ನೀವು ಕಮೆಂಟ್ಸ್ ಮೂಲಕ ಕಳಿಸಿದ ಅಳತೆಗೆ ಸ್ಕೆಚ್ ಮತ್ತು ಕಟ್ಟಿಂಗ್ ನಾನು ಮಾಡಬೇಕಾದರೆ ನೀವು ಕಳುಹಿಸಬೇಕಾದ ಅಳತೆಗಳು ಹೇಗಿರಬೇಕು ಎಂಬ ಲೈವನ್ನು ನಾನು ಇಲ್ಲಿ ಹಾಕಿದ್ದೇನೆ. ಅದೇ ರೀತಿ ಅಳತೆಗಳನ್ನು ನೀವು ಕಮೆಂಟ್ಸ್ ಮೂಲಕ ಕಳಿಸಿ, ಓಕೆನಾ?
ಹಾಂ ನೋಡಿ, ನಾನೇ ಸ್ವತಃ ಸ್ಕೆಚ್ ಹಾಕಿ ತೋರಿಸಲಿಕ್ಕೆ ನೀವು ಕಳುಹಿಸಬೇಕಾದ ಅಳತೆಗಳು ಯಾವುವು ಅಂದರೆ, ಕೆಲವರು ಕಮೆಂಟ್ಸ್ ಮಾಡಿ ಸುಮ್ಮನೆ ಅಳತೆಗಳನ್ನು ಕಳಿಸ್ಬಿಟ್ಟು 1 2 3 4 5 ಅಳತೆಗಳನ್ನು ಕಳಿಸಿ ಇದನ್ನು ಕಟ್ಟಿಂಗ್ ಮಾಡಿ ತೋರಿಸ್ರಿ, ಪೇಪರ್ ಕಟ್ಟಿಂಗ್ ಆದರೂ ಮಾಡಿ ತೋರಿಸ್ರಿ, ಸ್ಕೆಚ್ ಹಾಕಾದ್ರು ತೋರಿಸ್ರಿ ಅಂತ ಕೆಲವೊಬ್ಬರು ಕೇಳಿದರು. ಬಟ್ ನೀವು ಆ ಥರ ಅಳತೆ ಕಳಿಸ್ಬೇಕಾದ್ರೆ ಯಾವ್ಯಾವ ಅಳತೆಗಳನ್ನು ಕಳಿಸ್ಬೇಕು ಅನ್ನೋದು ಮನದಟ್ಟು ಮಾಡ್ಕೋಬೇಕು, ಗೊತ್ತಾಯ್ತಾ? ಇವತ್ತು ನಾನು ಅದನ್ನು ತೋರಿಸ್ತಾ ಇದ್ದೀನಿ, ಯಾವ್ಯಾವ ಅಳತೆಗಳನ್ನು ನೀವು ಕಳಿಸ್ಬೇಕು ಅದನ್ನು ನೋಡಿ. ಉದ್ದ ಅಳತೆಗಳು, ಇಲ್ಲಿ ಉದ್ದ ಅಳತೆ ಮೊದಲು ನೀವು ಪರ್ಫೆಕ್ಟ್ ಅಳತೆಯ ಬ್ಲೌಸನ್ನು ತೆಗೆದುಕೊಳ್ಬೇಕು, ಓಕೆನಾ? ನೋಡಿ, ಇಲ್ಲಿ ನಾನು ಪರ್ಫೆಕ್ಟ್ ಅಳತೆದ 3 ಬ್ಲೌಸ್ ತೊಗೊಂಡಿದ್ದೀನಿ. ಇದು ಸ್ಲೀವು, ಹಿಂದ್ಗಡೆ ನೆಕ್ಕು ಓಪನ್ ಮಾಡಿರೋದು, ಗೊತ್ತಾಯ್ತಾ? ಈ ಥರದ್ದು ಅಳತೆ ಒಂದು ಪರ್ಫೆಕ್ಟ್ ಅಳತೆ, ಇದು ಪರ್ಫೆಕ್ಟ್ ಅಳತೆ, ನಾನು ತೊಗೊಂಡಿರೋದು ಪರ್ಫೆಕ್ಟ್ ಅಳತೆ. ಈ ಥರದ್ದು ಒಂದು ತೊಗೊಂಡಿದ್ದೀನಿ. ಈ ಥರದ್ದಾದರೆ ಇದು ಬ್ಯಾಕ್ ನೆಕ್ ಡಿಸೈನ್ ಮಾಡೋದಾದರೆ ನೋಡಿ ಈ ಥರ ತೊಗೋಬೇಕು, ಗೊತ್ತಾಯ್ತಾ? ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನಾನು. ನೀವು ಅಳತೆ ಕಳಿಸ್ಬೇಕಾದ್ರೆ ಯಾವ ರೀತಿ ಅಳತೆ ಕಳಿಸ್ಬೇಕು ಅಂತ ಈಗ ಅಳತೆ ಮಾಡಿ ಈ ಉದ್ದ ಅಳತೆಗಳು ಯಾವುವು, ಅಡ್ಡ ಅಳತೆಗಳು ಯಾವುವು ಅಂತ ಬರಿತೀನಿ. ಇದು 2 ಬ್ಲೌಸ್ ತೊಗೊಂಡಿದ್ದೀನಿ, ಇದು ಎರಡರದ್ದು ಅಳತೆ ತೆಗೆದು ತೋರಿಸ್ತೀನಿ. ನೆಕ್ಸ್ಟು ನೋಡಿ, ಇದು ಹೈ ನೆಕ್ ಬ್ಲೌಸು, ಸ್ಲೀವು ಉದ್ದ, ಉದ್ದ ಸ್ಲೀವ್ ಇರೋದು ಹೈ ನೆಕ್ ಬ್ಲೌಸು. ಈ ಥರ ಬ್ಲೌಸ್ನಲ್ಲೂ ಉದ್ದ ಸ್ಲೀವನ್ನ ಇದ್ರಲ್ಲಿ ಯಾವ್ದು ರೀತಿ ಅಳಿತೀರೋ ಅದೇ ರೀತಿನೇ ಅಳಿಬೇಕು. ಇದನ್ನೆಲ್ಲ ಅಳತೆ ಮಾಡಿ ನಾನು ಅಳತೆಗಳನ್ನು ಬರಿತೀನಿ. ಇದು 3 ಬ್ಲೌಸಿಂದು ಅಳತೆಗಳನ್ನು ಬರಿತೀನಿ. ಆ ಅಳತೆಗಳನ್ನು ಅನ್ವಯಿಸಿ ನೀವು ಅಳತೆ ತೆಗೆದು ನನಗೆ ಕಳಿಸಿದರೆ ನಾನು ಪೇಪರ್ ಕಟ್ಟಿಂಗ್ ಆದರೂ ಮಾಡ್ತೀನಿ, ಅಥವಾ ಸ್ಕೆಚ್ ಹಾಕೋ ಪೇಪರಲ್ಲಿ ಇದು ಬುಕ್ಕಲ್ಲಿ ಸ್ಕೆಚ್ ಹಾಕಾದರೂ ನಿಮಗೆ ತೋರಿಸ್ತೀನಿ. ಆವಾಗ ನೀವು ಕೂಡ ಅಳತೆ ಮಾಡಿ ಹೊಲಿಬೋದು. ಪರ್ಫೆಕ್ಟ್ ಅಳತೆಗೆ ಯಾವ ರೀತಿ ಕಟ್ ಮಾಡಿದರೆ ಪರ್ಫೆಕ್ಟ್ ಅಳತೆ ಬರುತ್ತೆ, ಯಾವ ರೀತಿ ಹೊಲಿದ್ರೆ ಪರ್ಫೆಕ್ಟ್ ಅಳತೆ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ನಾನೀಗ ಮೊದಲು ಈ ಅಳತೆನ ಅಳಿತಾ ಇದ್ದೀನಿ. ನೋಡಿ, ಹಿಂಭಾಗನ ಬ್ಯಾಕಲ್ಲಿ ಅಳತೆ ಮಾಡಬೇಕು. ಬ್ಯಾಕಲ್ಲಿ ಯಾವ ರೀತಿ ನೀವು ಇದನ್ನು ನೋಡ್ಕೋಬೇಕು. ನೀವು ಅಳತೆ ಬರೆದು ಕಳಿಸೋರಾದರೆ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಅಕಸ್ಮಾತು ನನಗೆ ಕಳಿಸ್ದೆ ಹೋದರೂ ನೀವೇ ಇದು ಮಾಡಿ ಅಳತೆ ತಗೊಳ್ಳೋದಾದರೂ ಇದನ್ನು ನೋಡ್ಕೊಳ್ರಿ. ಇದು ನೋಡು ಭುಜದ ಗೆರೆ, ಈ ಭುಜದ ಗೆರೆಗೆ ಅರ್ಧ ಇಂಚು ನೋಡಿ, ಇಲ್ಲಿ ಅರ್ಧ ಇಂಚಿದೆ. ಇಂಚಿರೋ ಕಡೆ ತಗೊಳ್ರಿ, ಸೆಂಟಿಮೀಟ್ರ್ ಇರೋ ಕಡೆ ತಗೋಬೇಡ್ರಿ, ಇಂಚಿರೋ ಕಡೆ ತಗೊಳ್ರಿ. ನೋಡಿರಿ, ಅರ್ಧ ಇಂಚು ಈ ಗೆರೆಗೆ ಅರ್ಧ ಇಂಚನ್ನು ಇಟ್ಕೊಂಡ್ಬಿಟ್ಟು ಇಲ್ಲಿ ಮೇಲೆ ಅರ್ಧ ಇಂಚು ಇಟ್ಕೊಂಡಿದ್ದೀವಿ ಅಂತ ಗೊತ್ತಾಯ್ತಾ? ಅರ್ಧ ಇಂಚು ಇಟ್ಕೊಂಡು ಇದನ್ನು ಅಳತೆ ತಗೊಳ್ಳಿ. ಅದು ಎಷ್ಟು ಬರುತ್ತೋ ಅಷ್ಟು. ನೀವು ಅರ್ಧನಾರೋ ಬರಲಿ, ಮುಕ್ಕಾಲಾರೋ ಬರಲಿ, 1 ಇಂಚಿನ ಮೇಲೆ ಅದನ್ನು ಕರೆಕ್ಟಾಗಿ ಅಳತೆ ಮಾಡಿ ತೆಗಿಬೇಕು. ಓಕೆನಾ? ನೋಡಿ, ಇದು 13.5 ಬಂದಿದೆ. ಬ್ಯಾಕು 13.5 ಅಳತೆ ಕಾಣುತ್ತಾ ನಿಮಗೆ? ನೋಡಿ, 13.5 ಬಂದಿದೆ ಇಲ್ಲಿಗೆ ಲಾಸ್ಟಿಗೆ, ಗೊತ್ತಾಯ್ತಾ? ಲಾಸ್ಟ್ ಗೆರೆಗೆ ಅದನ್ನು ಬರಿಬೇಕು. ಉದ್ದ ಎಷ್ಟು? ಬ್ಯಾಕಿಗೆ 13.5 ಬಂದಿದೆ. ಆಗ ನಾವು ಫ್ರಂಟಿಗೆ ಎಷ್ಟು ಇಟ್ಕೋಬೇಕು? ಇದು ಬ್ಯಾಕ್ ಲೆಂತು, ಇದು ಫ್ರಂಟ್ ಲೆಂತು. ಎಷ್ಟು ಇಟ್ಕೋಬೇಕು? 12.5 ಅಂತ ನಾನು ಹೇಳಿದ್ದೀನಿ, ಅದೇ ಪ್ರಕಾರನೇ ಇಡ್ತೀನಿ. ಬ್ಯಾಕು 13.5 ಬಂದಿದೆ, ಆದ್ದರಿಂದ ಇದು ಫ್ರಂಟಿಗೆ 12.5 ಇಟ್ಕೊಳ್ತಾ ಇದ್ದೀನಿ. ಈಗ ಉದ್ದದ್ದು ಆಯಿತು, ಓಕೆನಾ? ಈಗ ನೆಕ್ಸ್ಟು ಅಗಲ. ಅಗಲನ ಯಾವ ರೀತಿ ಅಳಿಬೇಕು ಅಂತಂದರೆ ನೋಡಿ, ಇಲ್ಲಿ ಉಕ್ಸಿನ ಪಟ್ಟಿ ಇದೆ, ಗೊತ್ತಾಯ್ತಾ? ಉಕ್ಸಿನ ಪಟ್ಟಿನಲ್ಲಿ ಎಲ್ಲೂ ಹೊಲಿಗೆ ಇಲ್ದತ್ರ ಅಳಿಬೇಕು ಅಂತ ಹೇಳಿದ್ದೀನಿ ನಾನು. ಇಲ್ಲಿ ನಮಗೆ ನೋಡಿ, ಇವರು ಜಾಸ್ತಿ ಬಿಟ್ಟಿದ್ದಾರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಬಿಟ್ಟಿದ್ದಾರೆ. ತೋಳಿಂದು ನೋಡಿ ಇಷ್ಟು 1.5 ಇಂಚು ಕೂಳೆಗೆ ಬಿಟ್ಟಿರೋದು ನೋಡಿ. ಇದು 1.5 ಇಂಚು ಕೂಳೆ, ತೋಳಲ್ಲೂ 1.5 ಇಂಚಿದೆ, ಇದರಲ್ಲೂ 1.5 ಇಂಚಿದೆ. ಈ ಗೆರೆಗೆ ಲಾಸ್ಟ್ ಗೆರೆಗೆ, ಈಗ ಹೊಲ್ದಿರೋದ್ರಲ್ಲಿ ಲಾಸ್ಟ್ ಗೆರೆಗೆ 2 ಇಂಚನ್ನು ಇಟ್ಕೊಳ್ಳಿ ನೀವು, ಗೊತ್ತಾಯ್ತಾ? 2 ಇಂಚನ್ನು ಇಟ್ಕೊಂಡು ಇಲ್ಲಿವರೆಗೂ ಅಳತೆ ಮಾಡಿ. ಇದನ್ನು ಜಾಸ್ತಿ ಬಾಡಿ ಜಾಸ್ತಿ ಇಟ್ಕೊಂಡು 1.5 ಇಂಚು ಅಳತೆಗೆ ಇದನ್ನು ಕಟ್ ಮಾಡಿದ್ದಾರೆ, ಆದ್ದರಿಂದ ಇಷ್ಟು ಬೇಡ. ನೋಡಿ, ಇಲ್ಲಿ 2 ಇಂಚಿಗೆ ಲಾಸ್ಟ್ ಗೆರೆ ಇಟ್ಕೊಳ್ರಿ, ಲಾಸ್ಟ್ ಹೊಲಿಗೆನ 2 ಇಂಚಿಗೆ ಇಟ್ಕೊಳ್ರಿ. ಈ ಕಡೆದು ಅಷ್ಟು ಕೂಳೆ 2 ಇಂಚ್ ಕೂಳೆ ಅಂತ. ಆವಾಗ ನೀವು ತೋಳಿನ ಅಳತೆ ಮಾಡಬೇಕಾದ್ರೂ ಇಲ್ಲಿ 2 ಇಂಚಿಗೆ ಅಳತೆ ಇಟ್ಕೋಬೇಕು, ಆವಾಗ ಪರ್ಫೆಕ್ಟ್ ಅಳತೆ ಬರುತ್ತೆ, ಗೊತ್ತಾಯ್ತಾ? ಬಾಡಿ ಅಳತೆ ಮಾಡಬೇಕಾದ್ರೆ ನೋಡಿ ಈ ರೀತಿ ಇಟ್ಕೊಳ್ರಿ, ಲಾಸ್ಟ್ ಹೊಲಿಗೆ ಇರುತ್ತಲ್ಲ ಅದನ್ನು 2 ಇಂಚಿಗೆ ಇಟ್ಕೊಳ್ರಿ. ಇಲ್ಲಿ ಎಲ್ಲೂ ಹೊಲಿಗೆ ಬರದೇ ಹೋದತ್ರ, ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲೂ ಹೊಲಿಗೆ ಬರದೇ ಹೋದತ್ರ ಇಟ್ಕೋಬೇಕು, ಆವಾಗ ನಿಮಗೆ ಪರ್ಫೆಕ್ಟ್ ಅಳತೆ ಸಿಗುತ್ತೆ. ಹೊಲಿಗೆ ಎಲ್ಲೂ ಬಂದಿರಬಾರ್ದು, ಡಾಚ್ ಹಿಡ್ದಿರೋದು, ಗೊತ್ತಾಯ್ತಾ? ಆ ರೀತಿ ಅಳತೆ ಇಟ್ಕೋಬೇಕು. ಇದು ಮುಂಭಾಗದ ಅಗಲ ಆಗುತ್ತೆ.
ನೋಡಿ, 11.5 ಇಲ್ಲಿಗೆ ಬಂದಿದೆ, ಅರ್ಧ ಇಂಚ್ ಕೂಳೆ, ಟೋಟಲಿ 12 ಬಂದಿದೆ. 12 ಅಂದರೆ ನಾವು 2 ಇಂಚು ತೆಕ್ಕೊಂಡಿರ್ತೀವಿ, ಅದಕ್ಕೆ ಇದು ಚೆಸ್ಟ್ ವಿಡ್ತ್ 10 + 2 ಟೋಟಲಿ 12. ಇದನ್ನು ನನಗೆ ಪರ್ಫೆಕ್ಟಾಗಿ ಅಳತೆ ಮಾಡಿ ಕೊಡಬೇಕು, ಗೊತ್ತಾಯ್ತಾ? ನೋಡಿ, ಇದು 2 ಇಂಚು ಯಾಕೆ ಅಂತಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ನೀವು ಸಾಧಾರಣ ಇವು ಲಾಸ್ಟ್ ಹೊಲಿಗೆಯಿಂದ ಅಳತೆ ಮಾಡಿರಿ 10 ಇಂಚ್ ಬಂದಿರುತ್ತೆ. ನೋಡಿ, 9.5 ಪ್ಲಸ್ ಅರ್ಧ 10 ಇಂಚ್ ಬಂದಿರುತ್ತೆ. ನಾವು ಆ ಕಡೆ 2 ಇಂಚ್ ಕೂಳೆ ಇಟ್ಕೊಂಡಿರೋದ್ರಿಂದ 10 + 12. ನೀವು 10 + 1.5 ಅಂತ ಇಟ್ಕೊಂಡಿದ್ರೆ ಇಲ್ಲಿ 1.5 ಮೆನ್ಷನ್ ಮಾಡಬೇಕು. ನಮಗೆ ಸಾಕು ಅಷ್ಟೇ, 1.5 ಇಂಚೇ ಸಾಕು, 2 ಇಂಚ್ ಬೇಡ. ಅಷ್ಟೇ ಇಟ್ಕೋಬೇಕಾ, 2 ಇಂಚೇ ಇಟ್ಕೋಬೇಕಾ? ಕೆಲವ್ರು ಕೇಳಿದ್ದಾರೆ 2 ಇಂಚೇ ಇಟ್ಕೋಬೇಕಾ, 1 ಇಂಚ್ ಇಟ್ಕೊಂಡ್ರಾಗಲ್ವಾ ಅಥವಾ 1.5 ಇಂಚ್ ಇಟ್ಕೊಂಡ್ರಾಗಲ್ವಾ ಅಂತ. ಆಗುತ್ತೆ. ಆವಾಗ 10 + 1.5 11.5 ಅಂತ ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲ 10 + 1 ಅಂತ ಮೆನ್ಷನ್ ಮಾಡಿ ಇಲ್ಲಿ 11 ಅಂತ ಬರಿಬೇಕು. ನಾವು 2 ಇಂಚು ನಾನು ಇಟ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ಇದು ಅಡ್ವಾನ್ಸ್ ಅಂತ. ಅಕಸ್ಮಾತು ಒಂದು ಸ್ವಲ್ಪ ದಿವಸ ಹಾಕೊಂಡ್ರೆ ಬ್ಲೌಸ್ಗಳು ಈಗಿನ ಕಾಲದಲ್ಲಿ ತುಂಬ ಜನ ತುಂಬ ಜಾಸ್ತಿ ಬ್ಲೌಸ್ಗಳನ್ನು ಇಟ್ಕೊಂಡಿರ್ತಾರೆ, ಬೇಗ ಹರಿದೋಗಲ್ಲ, ಆದ್ದರಿಂದ ಅಡ್ವಾನ್ಸ್ ಇಟ್ಕೊಂಡಿರ್ತಾರೆ. ಅಕಸ್ಮಾತು ದಪ್ಪ ಆದರೂ ಕೂಡ ಬಿಚ್ಕೋಬೇಕು ಅಂತ. ಅದಕ್ಕೋಸ್ಕರ ನಾನು ಎಲ್ರಿಗೂ ಸಜೆಷನ್ ಮಾಡೋದು 2 ಇಂಚ್ ಇಟ್ಕೊಳ್ಳಿ. ಅಕಸ್ಮಾತ್ ನೀವು ಮದುವೆಗಳಲ್ಲಿ ಹೊಲಿಸ್ತೀರಾ, ಮದುವೆನಲ್ಲಿ ಹುಡುಗಿ ಸಣ್ಣದಾಗಿರ್ತಾಳೆ, ಸ್ವಲ್ಪ ದಿವಸ ಆದಮೇಲೆ ದಪ್ಪದಾಗ್ಬಿಡ್ತಾಳೆ, ಆ ರೇಷ್ಮೆ ಸೀರೆ ಬ್ಲೌಸು ಫುಲ್ ವೇಸ್ಟ್ ಆಗೋಗುತ್ತೆ. ಆದ್ದರಿಂದ 2 ಇಂಚ್ ಅಡ್ವಾನ್ಸ್ ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ದಿವಸ ಆದಮೇಲೆ ದಪ್ಪ ಆದ್ರೂ ಕೂಡ ಹೊಲಿಗೆ ಬಿಚ್ಕೊಂಡ್ರೆ ಒಂದು ಸ್ವಲ್ಪ ದಿವಸನಾರು ಹಾಕೋಬೋದು, ಆ ರೇಷ್ಮೆ ಸೀರೆಗೆ ಬ್ಲೌಸನ್ನು ಹಾಕೋಬೋದು. ಆ ಉದ್ದೇಶದಿಂದ ನಾನು ಎಲ್ರಿಗೂ ಹೇಳ್ತೀನಿ 2 ಇಂಚನ್ನು ಇಟ್ಕೊಳ್ಳಿ. ಈಗ ನೆಕ್ಸ್ಟ್ ಅದರ ನಂತರ ಇಲ್ಲಿ ಕೆಳಭಾಗದಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಇಲ್ಲಿ ಕೂಡ 2 ಇಂಚು ಲಾಸ್ಟ್ ಹೊಲಿಗೆಗೆ 2 ಇಂಚು ಕೂಳೆಗೆ ಈ ಕಡೆಗೆ ಬಿಟ್ಕೊಳ್ಳಿ. ಲಾಸ್ಟ್ ಹೊಲಿಗೆ ಹತ್ರ 2 ಇಂಚು ಇಟ್ಕೊಳ್ಳಿ. ಈ ಉದ್ದನ ಅಳತೆ ಮಾಡಿ ಎಷ್ಟು ಬಂತು ಇಲ್ಲಿ? ಇಲ್ಲಿ 2 ಇಂಚು, ಇಲ್ಲಿ 9.5 ಪ್ಲಸ್ ಅರ್ಧ ಅಂದರೆ 10 ಬಂತು, ಗೊತ್ತಾಯ್ತಾ? ಇಲ್ಲಿ 10, ಟೋಟಲಿ 10. ಇಲ್ಲಿಗೆ ಎಷ್ಟು ಬರುತ್ತೆ? 8 + 2 10 ಇಂಚು ಟೋಟಲಿ. ನೋಡಿ, ಇಲ್ಲಿ 2 ಇಟ್ಕೊಂಡಿದ್ದೀರಾ, ಇಲ್ಲಿಂದ ಇಲ್ಲಿಗೆ ನೋಡಿದರೆ 8 ಬರುತ್ತೆ. 7.5 ಪ್ಲಸ್ ಅರ್ಧ 8 ಬರುತ್ತೆ. 8 + 2 10. ಇಷ್ಟು ಅಳತೆನ ನೀವು ಅಳತೆ ಮಾಡಿದ್ರಿ. ಇವಾಗ ಇದು ಅಗಲ ಅಳತೆ, ಇದು. ಆಮೇಲೆ ನೆಕ್ಸ್ಟು ಭುಜದಲ್ಲಿ ಇಲ್ಲಿ ಕಟ್ಟಿಂಗ್ ಎಷ್ಟು ಹೋಗಿದೆ ಮತ್ತು ಹೊಲಿಗೆ ನಮಗೆ ಉಳಿದಿರೋದೆಷ್ಟು ಅದನ್ನು ನೀವು ಇಲ್ಲಿ ಕಂಡಿಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನೋಡ್ಕೊಳ್ಳಿ, ಹಿಂಗೆ ನೀಟಾಗಿ ಇಟ್ಕೊಳ್ಳಿ. ನಾವು ಇದೇ ಥರನೇ ಕಟ್ ಮಾಡಿರೋದು, ಹಿಂಗೆ ನೀಟಾಗೆ ಕಟ್ ಮಾಡ್ಕೊಂಡಿರೋದು. ಅದು ಹಾಕ್ಕೊಂಡಾಗ ಮಾತ್ರ ಈ ಥರ ಹಿಂಗೆ ಕ್ರಾಸ್ ಆಗಾಗುತ್ತೆ. ಇವಾಗ ನೋಡಿ, ಇದೇ ಥರನೇ ಇಟ್ಕೊಂಡಿರೋದು. ಇಲ್ಲಿಗೆ ನೀವು ನೋಡಿ ಈ ಗೆರೆ ಇರುತ್ತಲ್ಲ, ಅದರಿಂದ ಅರ್ಧ ಇಂಚು ಒಳಗಡೆ ಇಟ್ಕೊಳ್ಳಿ. ನೋಡಿ, ಅರ್ಧ ಇಂಚು ಒಳಗಡೆ ಇಟ್ಕೊಳ್ಳಿ. ಈ ಕಡೆಗಿದೆಯಲ್ಲ, ಇದರಲ್ಲಿ ಅರ್ಧ ಇಂಚು ಒಳಗಡೆ ಇಟ್ಕೊಳ್ಳಿ. ಇಲ್ಲಿಗೆ ಟೋಟಲ್ಲಿ ನೋಡಿ, ಇಲ್ಲಿ ಒಳಗಡೆ ನೋಡಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಅರ್ಧ ಇಂಚು ಇದು ಮಾಡಿಕೊಂಡ್ರೆ ಟೋಟಲಿ 5 ಇಂಚು ತೆಗೆದಿದ್ದಾರೆ. 5 ಇಂಚು ಅಂದರೆ ಒಂದು ಕಡೆಗೆ 2.5 ಬರುತ್ತೆ. ಇಲ್ಲಿ ನಮಗೆ ಗೊತ್ತಾಗುವಂಗಿದ್ದರೆ ಇಲ್ಲಿಂದ ಇಷ್ಟಕ್ಕೆ 5 ಇಂಚು ತೆಗೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ 5 ಇಂಚು ತೆಗೆದಿದ್ರೆ ಇಲ್ಲಿ 2.5 ಹೋಗ್ಬಿಟ್ಟಿರುತ್ತೆ ಕಟಿಂಗಿಗೆ. ಆಮೇಲೆ ಇದರಲ್ಲಿ ಅರ್ಧ ಇಂಚು ನಾವು ತಗೋಬೇಕು. ಅಲ್ಲಿಗೆ ಟೋಟಲಿ 3 ಇಂಚು ಇಟ್ಕೋಬೇಕಾಗುತ್ತೆ. ಇಲ್ಲಿಗೆ 2.5 ಕಟ್ ಮಾಡಿದ್ದಾರೆ, ಇದರಲ್ಲಿ ಅರ್ಧ ಇಂಚು ಕೂಳೆ, ಗೊತ್ತಾಯ್ತಾ? 3. ಇಲ್ಲಿಗೆ ನೋಡಿ 5 ಬಂದಿದೆ, ಇಲ್ಲಿ ಅರ್ಧ ಇಂಚು ಕೂಳೆ ಅಂದರೆ 5.5 ಟೋಟಲು. ಇದು ಅಗ್ಲಕ್ಕೆ ಬರುತ್ತೆ SH, ಗೊತ್ತಾಯ್ತಾ? ಇಲ್ಲಿ ಎಷ್ಟು ಬಂದಿದೆ ನಮಗೆ? 5.5 ಬಂದಿದೆ, 5.5 ಇಂಚು, ಗೊತ್ತಾಯ್ತಾ? ಅದರಲ್ಲಿ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು ಉಳಿದಿರೋದೆಷ್ಟು, ಕಟಿಂಗಿಗೆ ಎಷ್ಟು. ಕಟಿಂಗಿಗೆ 2.5 ಪ್ಲಸ್ ಇದು ಕಟಿಂಗಿಗೆ, ಗೊತ್ತಾಯ್ತಾ? ಇದು ಕಟಿಂಗಿಗೆ 2.5. ಇಲ್ಲಿ ಉಳಿದಿರೋದೆಷ್ಟು? ಈ ಕಡೆ ಅರ್ಧ, ಈ ಕಡೆ ಅರ್ಧ, ಗೊತ್ತಾಯ್ತಾ? ಅಲ್ಲಿಗೆ ಎಷ್ಟಾಯಿತು? 3. 2.5 ಪ್ಲಸ್ 3, ಅಲ್ಲಿಗೆ ಟೋಟಲ್ ಎಷ್ಟಾಗುತ್ತೆ? ಇಲ್ಲಿಗೆ 5.5 ಆಗುತ್ತೆ. ಇಲ್ಲಿ ಕಟಿಂಗಿಗೆ ಕತ್ರಿ ಚಿತ್ರ ಹಾಕಿದ್ದೀನಿ. ಇಲ್ಲಿ ಕಟಿಂಗು ಉಳಿದಿರೋದು ಗೊತ್ತಾಯ್ತಾ? ಉಳಿದಿರೋದು 3 ಇಂಚು, ಟೋಟಲಿ 5.5. ಈ ಥರ ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಳತೆ ಮಾಡ್ಕೋಬೇಕು. ಈಗ ಭುಜದ್ದಾಯಿತು.
ಈಗ ಈ ಉದ್ದ ಮಾಡಿದ್ದೀರಾ, ನಿಮಗೆ ಇವಾಗ ಕಂಕ್ಳು ಶೇಪ್ ಬರಬೇಕಲ್ವಾ? ಈಗ ಭುಜ ತೆಕ್ಕೊಂಡಿದ್ದೀರಾ, ಇಲ್ಲಿಂದ ಇಳಿಸ್ಕೋಬೇಕು. ಅವಾಗ ಕಂಕ್ಳು ಶೇಪ್ ಯಾವ ರೀತಿ ಅವ್ರು ತೆಗೆದಿದ್ದಾರೆ, ಹೆಂಗೆ ಬರುತ್ತೆ ಅಂತ ನಾವು ಇದನ್ನು ಅಳತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟು ಬಂದಿದೆ? 13.5 ಇದೆ. ಇವಾಗ ಇಲ್ಲಿ ಕೆಳಗಡೆ ಕೈಯಿನ ಕೆಳಗಡೆ ನೋಡಿ ಹಿಂಗೆ ಮಾಡ್ಕೊಳ್ಳಿ, ಬ್ಯಾಕಲ್ಲಿ ತೆಕ್ಕೊಳ್ಳಿ, 13.5 ಇಲ್ಲಿಗೆ ಇಟ್ಕೊಳ್ಳಿ. ಯಾಕೆಂದರೆ ಉದ್ದ 13.5 ಇರೋದು ನಮಗೆ, ಗೊತ್ತಾಯ್ತಾ? 13.5 ಇಟ್ಕೊಂಡ್ರೆ ನೋಡ್ರಿ ಇಲ್ಲಿಗೆ ಕರೆಕ್ಟು ಈಗ ಈ ಹೊಲಿಗೆ ಹತ್ರಕ್ಕೆ ನೀವು ಕರೆಕ್ಟು ಬಟ್ಟೆನ ಹಿಂಗೆ ಎಳ್ದಿಡ್ಕೋಬೇಕು. ಅಂದರೆ ಹಿಗ್ಗು ಹಂಗಿದ್ರೆ ಇಟ್ಕೋಬಾರ್ದು, ಇದು ಉದ್ದದಲ್ಲಿದೆ ಆದ್ದರಿಂದ ಹಿಗ್ಗಲ್ಲ. ಕರೆಕ್ಟು ನೋಡ್ರಿ ಅಳತೆ ಟೇಪ್ ಹೆಂಗಿದೆಯೋ ಅದೇ ರೀತಿ ಇಟ್ಕೋಬೇಕು. ಇಲ್ಲಿಗೆ 6 ಇಂಚ್ ಬಂದಿದೆ, 6 ಇಂಚ್ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಕೂಳೆ ಅಂದರೆ 5.5 ಬಂದಿದೆ. ಇದರಲ್ಲಿ ಕಂಕುಳು ಕೂಡ 5.5ನೇ ಇಟ್ಟಿದ್ದಾರೆ. ಈಗ ಆರಮ್ ಹೋಲು ಉದ್ದ, ಆರಮ್ ಹೋಲಲ್ಲಿ ಉದ್ದ, ಆರಮ್ ಹೋಲ್ ಲೆಂತು ಎಷ್ಟು? 5.5ನೇ ಇಡಬೇಕು. ಗೊತ್ತಾಯ್ತಾ? ನಮಗಿದ್ರಲ್ಲಿ ಗೊತ್ತಾಯಿತು. ಇಲ್ಲಿ ಉಳ್ಕೆದೆಷ್ಟಿದೆ ಅದನ್ನು ಅರ್ಥ ಮಾಡಬೇಕು, ನೀವು ಅರ್ಥ ಮಾಡಿಸ್ಬೇಕಿಲ್ಲಿ, ಗೊತ್ತಾಯ್ತಾ? ಆರಮ್ ಹೋಲ್ 5.5 ತೊಗೊಂಡ್ರೆ ಇಲ್ಲಿ ಉಳುಕೆ ಎಷ್ಟಿದೆ ಉದ್ದ? ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಗೆ ಕರೆಕ್ಟು 8, ಗೊತ್ತಾಯ್ತಾ? 8 ಇಂಚು ಇದು ಸೈಡ್ ಲೆಂತ್ ಎಷ್ಟಿದೆ? 8 ಇಂಚು. 8 5 ಎಷ್ಟಾಗುತ್ತೆ? 13.5. ಟೋಟಲ್ ಉದ್ದ ಬಂದುಬಿಡ್ಬೇಕು ಇಲ್ಲಿಗೆ. ಇಲ್ಲಿ ಆರಮ್ ಹೋಲ್ ತೆಗ್ದಿದ್ದೀವಿ, ಇದು ಉಳಿದಿರೋದು 8, 8 5 13.5 ಬ್ಯಾಕ್ ಲೆಂತು ಬಂದುಬಿಡಬೇಕು ನಮಗೆ, ಗೊತ್ತಾಯ್ತಾ? ಇಷ್ಟ ಅಳತೆ ಅರ್ಥ ಆಯ್ತು ತಾನೇ ನಿಮಗೆ? ನೆಕ್ಸ್ಟ್ ಇವಾಗ ನೆಕ್ ಡೀಪು ನೋಡ್ಕೋಬೇಕು ನೀವು. ನೆಕ್ ಡೀಪು ನೋಡ್ಕೋಬೇಕಾದ್ರೆ ನೋಡಿ ಇಲ್ಲಿ ಇದು ಬೇರೆ ಆಕಾರ ಇದೆ, ಇದು ಸ್ಕ್ವೇರು ಅಥವಾ ರೌಂಡು ಅಂತ ಮೆನ್ಷನ್ ಮಾಡಬೇಕು, ಗೊತ್ತಾಯ್ತಾ? ನೆಕ್ ಡೀಪು ಸ್ಕ್ವೇರ್ ಅಥವಾ ರೌಂಡು ಅಥವಾ ಈ ಥರ ಎಷ್ಟು ಭುಜ ಇರುತ್ತೋ ನೋಡಿ, 1 2 3 ತ್ರಿಭುಜ ಆಕಾರ ಬರಬೇಕು. ಯಾವ ರೀತಿ ಅಂತ ನೀವು ಅಳತೆ ಆಕಾರನ ಮೆನ್ಷನ್ ಮಾಡಬೇಕು. ಆಮೇಲೆ ನೋಡಿ ಇಲ್ಲಿ ಉಳಿದಿರೋ ಬಟ್ಟೆನ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಬ್ಯಾಕಲ್ಲಿ ಉಳಿಕೆ ಎಷ್ಟು, ಮೇಲೆ ಅರ್ಧ ಇಂಚು, ಕೆಳಗಡೆ ಇಲ್ಲಿ ಪರ್ಫೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ 4.5 ಬಂದಿದೆ. ಇದು ಉದ್ದ ಬ್ಯಾಕು ಲೆಂತು, ಬ್ಯಾಕ್ ಲೆಂತು ಇದು centre length, back centre length ಎಷ್ಟು ಉಳಿದಿದೆ? ಯಾವುದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. 4.5 ಉಳಿದಿದೆ. 4.5 ಅಂತಂದರೆ ನೀವು ಇಲ್ಲಿ ಈ ಕಡೆ ಕೂಳೆನ ಮೆನ್ಷನ್ ಮಾಡಬೇಡಿ, ಯಾಕೆಂದರೆ ಇದು ಮಡಿಕೆ, ಇದು ಉಳಿದಿರೋದು. ಮೇಲ್ಗಡೆದ ಅರ್ಧ ಇಂಚ್ ಮಾತ್ರ ಮೆನ್ಷನ್ ಮಾಡಿ, ಇಲ್ಲ ಅಂದರೆ ಮೆನ್ಷನ್ ಮಾಡಿಲ್ಲ ಅಂತಲೇ ಹೇಳಿ. ಇಲ್ಲಿ ಉಳಿದಿರೋದು ಎಷ್ಟು ಅಷ್ಟನ್ನು ಮಾತ್ರ ಹೇಳಿ, ಗೊತ್ತಾಯ್ತಾ? ನಾವು ಕೂಳೆ ಮೆನ್ಷನ್ ಮಾಡಿದ್ದೀವಿ ಅಥವಾ ಕೂಳೆ ಸೇರಿ ಅಂತ ಮಾಡಿ. ಇದು ನೋಡಿ, ಮೇಲ್ಗಡೆದು ಅರ್ಧ ಇಂಚ್ ಕೂಳೆ, ಕೆಳಗಡೆ ಬಾಟಮ್ಮು ಇಲ್ಲಿ ಲೈನಿಂಗ್ ಕೊಟ್ಟಿರೋದ್ರಿಂದ ಅದರಲ್ಲೇ ಅರ್ಧ ಇಂಚ್ ಮಾತ್ರ ಕೂಳೆ ಮೆನ್ಷನ್ ಆಗಿರುತ್ತೆ. ಕೂಳೆ ಇಲ್ದಲೆಯ ಅಂತ ಮಾಡಿದರೆ ನೋಡಿ, ಇದು 4 ಇಂಚ್ ಮಾತ್ರ ಬರುತ್ತೆ, ಗೊತ್ತಾಯ್ತಾ? ಇದು 4 ಇಂಚ್ ಮಾತ್ರ ಬಿಟ್ಕೊಂಡ್ರೆ ಇದು ಅರ್ಧ ಹೊರಟೋಗುತ್ತೆ. ಇದು ನಿಮಗೆ ಗೊತ್ತಾಗಲ್ಲ, 4.5 ಬೇಡ, 4 ಅಂತಲೇ ಮಾಡಿ, ಗೊತ್ತಾಯ್ತಾ? ಕೂಳೆ ಮೆನ್ಷನ್ ಮಾಡ್ಕೋಬೇಡಿ. ನಾವಿಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಕೂಳೆ ಮೆನ್ಷನ್ ಮಾಡೋಣ, ಗೊತ್ತಾಯ್ತಾ? ಇಲ್ಲಿ ಇಷ್ಟಾದರೆ 4 ಇಂಚಾದರೆ ಇಲ್ಲಿ ಕಟಿಂಗ್ ಎಷ್ಟು ಹೋಗಿದೆ ಈಗ ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾನು 4.5 ಅಂತ ಹೇಳಿದ್ದು. ಇಲ್ಲಿ 4.5 ಇಲ್ಲಿ ಇದಿದ್ರೆ ಇಲ್ಲಿ ಕಟ್ ಮಾಡಿರ್ತೀರಲ್ಲ, ಮೇಲ್ ಕಟ್ ಮಾಡ್ತೀರಲ್ಲ, ಅದು ಗೊತ್ತಾಗಲಿ ಅಂತ ನಾನು 4.5 ಹೇಳಿದ್ದೆ. ಇದು ಉಳಿಕೆ 4 ಆದ್ರೂ ಇಲ್ಲಿ ವಿತ್ ಕೂಳೆ ವಿತ್ 4.5 ಇರುತ್ತೆ, ಗೊತ್ತಾಯ್ತಾ? ಇವಾಗ ನಿಮಗೆ ಇಲ್ಲಿ 4.5 ಕಟಿಂಗ್ ಹೋದರೆ ಈ ಉದ್ದದಲ್ಲಿ 13.5ನಲ್ಲಿ 4.5 ಹೋದರೆ ಇಲ್ಲಿ ನಿಮಗೆ ಇವಾಗ ಕೊರಳಿನ ಉದ್ದ ಸಿಕ್ಬಿಡುತ್ತೆ. ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡ್ರೆ ಕೊರಳಿನ ಉದ್ದ ಸಿಗುತ್ತೆ. ಅಂದರೆ ಇದು 9ಕ್ಕೆ ಕಟ್ ಮಾಡಿದ್ದಾರೆ. 9 4.5 ಎಷ್ಟಾಗುತ್ತೆ? 13.5 ಆಗುತ್ತೆ. 1 2 3 4 4.5 13.5 ಆಗುತ್ತೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ಇಲ್ಲಿ ವಿತ್ತು ಕೂಳೆ ಹೇಳಿದ್ದು. ಮೇಲಿನ ಮಾತ್ರ ಕೂಳೆ ತಗೊಂಡ್ರೆ ಇಲ್ಲಿ 9 ಪ್ಲಸ್ 4.5 ಅಲ್ಲಿಗೆ 13.5 ಆಗುತ್ತೆ, ಓಕೆನಾ? ಇದನ್ನು ಕಂಡುಹಿಡಿಯೋದಕ್ಕೋಸ್ಕರ ನಾನು ಮೇಲಿನ ಕೂಳೆ ಮಾತ್ರ ಇಟ್ಕೊಳ್ಳಿ ಅಂತ ಹೇಳಿದ್ದು, ಗೊತ್ತಾಯ್ತಾ? ನೀವು ಕೂಳೆ ಸೇರಿಸಿಟ್ಟಿದ್ದೀವಿ ಅಥವಾ ಸೇರಿಸಿಟ್ಟಿಲ್ಲ ಅನ್ನೋದನ್ನು ಮೆನ್ಷನ್ ಮಾಡಿ, ಗೊತ್ತಾಯ್ತಾ? ಈಗ ಇಷ್ಟಾಯಿತು. ಈಗ ನೆಕ್ಸ್ಟು ಸ್ಲೀವು. ಸ್ಲೀವ್ ಲೆಂತ್ ಎಷ್ಟು? ನಾವು ಇಲ್ಲಿ ಬಗಲೇನ ಶೋಲ್ಡರನ್ನ 5.5 ಇಟ್ಟಿದ್ದೀವಿ.
ಲೆಂತಲ್ಲಿ ಬರ್ತಿದ್ದೀವಿ 8, ಸೈಡ್ ಲೆಂತು 8. ಇದು ಬಾಟಮ್ಮು ಸೈಡ್ ಲೆಂತಿಗೂ ಕಟಿಂಗಿಗೂ ಆರಮ್ ಹೋಲು ಇವೆರಡನ್ನು ಸೇರಿಸಿದ್ರೆ ನಮಗೆ ಕರೆಕ್ಟು ಬ್ಯಾಕ್ ಲೆಂತು ಬರಬೇಕು, ಆಯಿತಾ? ಇವಾಗ ಸ್ಲೀವ್ ಲೆಂತು ಇದರಲ್ಲೂ ಅಷ್ಟೇ, ಲೈನಿಂಗಲ್ಲಿ ಹಚ್ಚಿರೋದ್ರಿಂದ ಅರ್ಧ ಇಂಚು ಕೂಳೆ ಹೋಗಿರುತ್ತೆ. ಮೇಲಿನ ಕೂಳೆ ಮಾತ್ರ ಲೆಕ್ಕಕ್ಕೆ ಇಟ್ಕೊಳ್ರಿ, ಬಾಟಮ್ಮು ಪ್ಲಸ್ ಅಂತ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಇಲ್ಲಿ ಅರ್ಧ ಇಂಚ್ ಇಟ್ಕೊಳ್ರಿ, ಇಲ್ಲಿಗೆ ಇದು ಕೂಡ 4.5 ಬರುತ್ತೆ. ಇದು ಸೈಡ್ ಲೆಂತ್ ಅಂತಲೇ ಹಾಕೊಳ್ಳಿ, ಇಲ್ಲಿ ಸ್ಲೀವ್ ಲೆಂತ್ ಅಂತಲೇ ಬರಿತೀನಿ, ಯಾಕೆಂದರೆ 2 SL ಅಂತ ಬರುತ್ತೆ. ಸ್ಲೀವ್ ಲೆಂತು 4.5, ಗೊತ್ತಾಯ್ತಾ? ನೋಡಿ, ಇದು ಸ್ಲೀವ್ ಲೆಂತು 4.5. ಇಲ್ಲಿ 4.5 ಇದ್ದರೆ ಇಲ್ಲಿ ಎಷ್ಟಿಟ್ಟಿರ್ತಾರೆ ಅದನ್ನು ನೀವು ಬರಿಬೇಕಾಗುತ್ತೆ. ಈ ಹೊಲಿಗೆ ಇರುತ್ತಲ್ಲ, ಹೊಲಿಗೆಯಿಂದ ಅರ್ಧ ಇಂಚು ಈ ಕಡೆಗೆ ಇಟ್ಕೊಂಡು ಇಲ್ಲಿ ನೋಡಿ ಎಂಡಲ್ಲಿ ತಗೋಬೇಕು, ಇಲ್ಲಿಗೆ 2 ಇಂಚು. ಇದು ಅಪ್ಪರ್ ಲೆಂತು, ಇದು ಇನ್ನರ್ ಲೆಂತು 2 ಇಂಚಿದೆ. ಇದು 4.5 ಇದ್ದರೆ ಇದು ಇನ್ನರ್ ಲೆಂತು 2 ಇಂಚಿದೆ, ಗೊತ್ತಾಯ್ತಾ? ಇದು ಸ್ಲೀವಿಂದು. ಡೀಟೇಲಾಗಿ ತಗೋಬೇಕು ಅಂದರೆ ಇಷ್ಟೆಲ್ಲ ತಗೋಬೇಕು. ಇದು ಅಪ್ಪರ್ ಲೆಂತು, ಇದು ಇನ್ನರ್ ಲೆಂತು, ಇದು ತೋಳಿಂದು. ಈಗ ತೋಳು ಬಿಡ್ತು, ಈಗ ನಾವು ತೋಳು ಬಿಡ್ತನ್ನು ಇಲ್ಲಿ ಅಳತೆ ಮಾಡ್ಕೊಂಡಿದ್ದೀವಿ. ಇಲ್ಲಿ 2 ಇಂಚ್ ಇಟ್ಕೊಂಡಿರೋದ್ರಿಂದ ನೋಡಿ, ಈ ಹೊಲಿಗೆಗೆ ಲಾಸ್ಟ್ ಹೊಲಿಗೆಗೆ 2 ಇಂಚ್ ಇಟ್ಕೊಂಡಿರೋದ್ರಿಂದ 2 ಇಂಚನ್ನೇ ಅಳತೆ ಮಾಡ್ಕೋಬೇಕು. ಲಾಸ್ಟ್ ಹೊಲಿಗೆ ಎಲ್ಲಿದೆ ಅಲ್ಲಿಂದ ಅಳತೆ ಮಾಡ್ಕೋಬೇಕು. ಅಳತೆ ಹಿಡಿಯುವಾಗ ಟೇಪನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಇಲ್ಲಿಗೆ 10 ಬಂದಿದೆ, ಗೊತ್ತಾಯ್ತಾ? 10 ಇಂಚು. ಸ್ಲೀವ್ ವಿಡ್ತು ಕಡೆಗೆ ಬರೆಯೋಣ.
ಸ್ಲೀವ್ ವಿಡ್ತ್ 10 ಇಂಚು, ಇದರಲ್ಲಿ ಬಂದಿರೋದು 10 ಇಂಚು. ಈಗ ಸ್ಲೀವ್ ವಿಡ್ತು 10 ಇಂಚು, ಸ್ಲೀವಿಂದು ಅಪ್ಪರ್ ಲೆಂತು 4.5, ಸ್ಲೀವಿಂದು ಇನ್ನರ್ ಲೆಂತು 2 ಇಂಚು. ಇದು ಸ್ಲೀವಿಂದು ಇದು 3 ಆಯಿತು, ಗೊತ್ತಾಯ್ತಾ? ನೋಡಿ, ನಾನೀಗ ಅಳತೆ ಮಾಡಿ ತೋರಿಸಿರೋ ಅಳತೆಗಳನ್ನೆಲ್ಲ ಹೀಗೆ ಬರೆದಿದ್ದೀನಿ. ಹೀಗೆ ಬರೆದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಮೆಜರ್ಮೆಂಟ್ ಪ್ರಕಾರ ನೋಡಿ ಈ ರೀತಿ ಆಲ್ಟ್ರ್ ಮಾಡಿದ್ದೀನಿ. ಇದು ಉದ್ದಗಳು, ಇದು ಅಗಲಗಳು. ಯಾವ್ಯಾವುದನ್ನು ಬರಿಬೇಕು, ಯಾವ್ಯಾವುದನ್ನು ಇದು ಮಾಡಬೇಕು. ಫಸ್ಟು ಹಿಂಭಾಗದ ಉದ್ದ ನಾವು ಅಳತೆ ಮಾಡಿದ್ದೀವಿ. ನೆಕ್ಸ್ಟು ಮುಂಭಾಗದ ಉದ್ದ, ಅಂದರೆ ಹಿಂಭಾಗದಕ್ಕಿಂತ ಮುಂಭಾಗದ್ದು 1 ಇಂಚ್ ಕಡಿಮೆ ಇಟ್ಟರೆ ಸಾಕು. ತೀರಾ ದಪ್ಪ ಇರೋರ್ಗಾದರೆ ಅದನ್ನು ಅಳತೆ ಮಾಡಿ ಬರಿಬಹುದು, ಅದರಲ್ಲೇನು ತೊಂದರೆ ಇಲ್ಲ. ನೆಕ್ಸ್ಟು ಕಂಕುಳಿನ ಉದ್ದ, ನೆಕ್ಸ್ಟು ಕಂಕುಳಿನ ಕೆಳಗೆ ಉದ್ದ, ಹಿಂಭಾಗದ ಮಧ್ಯದ ಉದ್ದ, ಅಂದರೆ ಹಿಂಭಾಗದಲ್ಲಿ ಬ್ಯಾಕ್ ಸೈಡ್ ಉಳಿಸಿರ್ತಾರಲ್ಲ ಅದು, ಆಮೇಲೆ ತೋಳಿನ ಮೇಲ್ಭಾಗದ ಉದ್ದ, ತೋಳಿನ ಒಳಭಾಗದ ಉದ್ದ. ಅಂದರೆ ತೋಳಿನ ಮೇಲ್ಭಾಗದ ಅಂದರೆ ಅಪ್ಪರ್ ಲೆಂತು, ತೋಳಿನ ಒಳಭಾಗದ ಅಂದರೆ ಇನ್ನರ್ ಲೆಂತು, ತೋಳಿನ ಮಧ್ಯದ ಬ್ಯಾಕ್ ಸೈಡಲ್ಲಿ ಉಳಿಸಿರ್ತಾರಲ್ಲ ಡಿಸೈನ್ ಮಾಡಿ ಅದು, ಗೊತ್ತಾಯ್ತಾ? ಕಂಕುಳಿನ ಕೆಳಗೆ ಉದ್ದ ಅನ್ನೋದನ್ನು ತೋರಿಸಿದ್ದೀನಿ, ಕೈಯಿನ ಕೆಳಗಡೆ ಇದ್ದು ಕಂಕುಳಿನ ಉದ್ದ. ಇಷ್ಟನ್ನೆಲ್ಲ ಉದ್ದಗಳನ್ನು ಬರಿಬೇಕು. ಇಷ್ಟೆಲ್ಲ ಸುತ್ತಳತೆಗಳನ್ನು ಬರಿಬೇಕು. ಎದೆ ಸುತ್ತಳತೆ ಬರಿಬಹುದು, ಬಾಟಮ್ ಸುತ್ತಳತೆ ಬರಿಬಹುದು, ತೋರಿಸಿದ್ದೀನಿ. ಪೂರ್ಣ ಭುಜದ ಅಗಲ, ಪೂರ್ಣ ಭುಜದ ಅಗಲ ಯಾವಾಗ ಬರುತ್ತೆ ಅಂದರೆ ನಾನು ಒಂದು ಇದನ್ನು ತೋರಿಸಿದ್ದೀನಲ್ಲ, ಕಟಿಂಗೇ ಇಲ್ಲದು ಅಂದರೆ ನೆಕ್ ಕಟಿಂಗು ಬರಲ್ಲ, ಕ್ಲೋಸ್ ನೆಕ್ಕು, ಅದಕ್ಕೆ ಪೂರ್ಣ ಭುಜದ ಅಗಲ ಅಳಿಬೇಕಾಗುತ್ತೆ, ಅದಕ್ಕೆ ಅದನ್ನು ಬರೆದಿದ್ದೀನಿ. ನೆಕ್ಸ್ಟ್ ಅರ್ಧ ಭುಜದ ಅಗಲ ನಾವು ತಗೊಂಡಿದ್ದೀವಲ್ಲ 5.5, ಅದು ಅರ್ಧ ಭುಜದಲ್ಲಿ ಕೊರಳಿನ ಕಟ್ಟಿಂಗ್ ಎಷ್ಟೋಗಿದೆ, ಭುಜದ ಉಳಿಕೆ ಎಷ್ಟು ಬಂದಿದೆ ಅದನ್ನು ಕೂಡ ಬರಿಬೇಕು, ಏಕೆಂದರೆ ಅದು ಕೂಡ ಡಿಫ್ರೆನ್ಸ್ ಆಗುತ್ತೆ. ಓಕೆನಾ? ಇಷ್ಟು ಅಗಲಗಳನ್ನು ನೋಡಿ ನೋಡಿ, ಇಷ್ಟೆಲ್ಲ ಅಳತೆ ಮೆಜರ್ಮೆಂಟ್ ಇದೆಯಲ್ಲ, ಇವನ್ನೆಲ್ಲ ಬರೆದು ನನಗೆ ಕಳಿಸಿದರೆ ಕಟ್ಟಿಂಗ್ ಮಾಡೋಕ್ಕೆ ನಾನು ಓಕೆ. ಓಕೆನಾ? ಹಾಂ ನೋಡಿ, ಇಷ್ಟು ಅಗಲ ತಗೋಬೇಕು, ಇಷ್ಟು ಅಗಲ, ಇಷ್ಟು ಉದ್ದ, ಉದ್ದ ಅಳತೆಗಳನ್ನು ಇಷ್ಟೆಲ್ಲ ನೀವು ಅಳತೆ ಮಾಡಿ ತೆಗೆದು ಬರಿಬೇಕು. ಅಗಲ ಅಳತೆನಲ್ಲಿ ಇಷ್ಟೆಲ್ಲ ಅಳತೆಗಳನ್ನು ನೀವು ಅಳತೆ ಮಾಡಿ ಬರಿಬೇಕು. ಉದ್ದ ತೋಳಿದ್ರೆ ಫುಲ್ ಬಾಟಮಲ್ಲಿ ಅಗಲನ ಅಳತೆ ಮಾಡಿ ಬರಿಬೇಕು. ಶಾರ್ಟ್ ಸ್ಲೀವ್ ಇದ್ದರೆ ಅದು ಬಾಟಮ್ ಎಲ್ಲಿರುತ್ತೋ ಅಲ್ಲಿ ನೋಡಿ ಬರಿಬೇಕು, ಗೊತ್ತಾಯ್ತಾ? ಇದ್ರ ನೆಕ್ಸ್ಟು ಇನ್ನೊಂದು ಈ ರೀತಿ ಇದೆಯಲ್ಲ, ನೋಡಿ, ಈ ರೀತಿ ಬ್ಲೌಸ್ ತೋರಿಸಿದ್ನಲ್ಲ, ಇಲ್ಲಿ ಬ್ಯಾಕ್ ಡಿಸೈನು ಅಗಲ ಎಷ್ಟು, ಉದ್ದ ಎಷ್ಟು, ಇದು ಉದ್ದ ಡಿಸೈನಿನ ಉದ್ದ, ಇದು ಡಿಸೈನಿನ ಅಗಲ. ಈ ಅಗಲ ಎಷ್ಟಿದೆ, ಈ ಉದ್ದ ಎಷ್ಟಿದೆ, ಅದು ಬರ್ದಾದ್ಮೇಲೆ ಇದು ನೋಡಿ ಭುಜದಲ್ಲಿ ಕಟಿಂಗ್ ಎಷ್ಟೋಗಿದೆ, ಉಳ್ದಿರೋದೆಷ್ಟು, ಇದನ್ನು ಬರ್ದೇ ಇರ್ತೀರ. ಆಮೇಲೆ ಈ ಡಿಸೈನ್ ಎಷ್ಟು ಅಗಲ ಇರಬೇಕು ಅಂತ ಇದನ್ನು ಬರೆದ್ಬಿಟ್ರೆ, ಮೆನ್ಷನ್ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ, ಗೊತ್ತಾಯ್ತಾ? ಆವಾಗ ನೀವು ಕೂಡ ಅದನ್ನು ಅದೇ ಅಳತೆ ಕಟ್ ಮಾಡಿದರೆ ನೋಡಿ, ನೀವು ಕಳಿಸ್ಬೇಕಾಗಿರೋ ಉದ್ದ ಅಗಲದ ಅಳತೆಗಳನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ಅಳತೆಗಳು ಎಲ್ಲದನ್ನು ಹಿಡಿದು ನೀವು ಯಾವುದೇ ಬ್ಲೌಸು ಕಳಿಸ್ರಿ, ನಾನು ಕಟ್ಟಿಂಗ್ ಮಾಡ್ತೀನಿ, ಗೊತ್ತಾಯ್ತಾ? ಕಟ್ಟಿಂಗ್ ಮಾಡಿ ತೋರಿಸ್ತೀನಿ, ಪೇಪರ್ ಕಟ್ಟಿಂಗು ಮತ್ತು ಮಾರ್ಜಿನ್ನು ಅಂದರೆ ಬುಕ್ಕಲ್ಲಿ ಮಾರ್ಕ್ ಮಾಡಿ ಕೂಡ ತೋರಿಸ್ತೀನಿ, ಓಕೆನಾ? ಈಗ ನೀವು ನಿಮ್ಮ ಅಪೇಕ್ಷೆಯ ಮೇರೆಗೆ ಇದನ್ನು ನಾನು ಕಳಿಸ್ತಾ ಇರೋದು. ನೀವು ಕಳಿಸೋ ಹಂಗಿದ್ರೆ ಎಲ್ಲ ಅಳತೆಗಳನ್ನು ಕಳಿಸ್ರಿ, ಬ್ಲೌಸ್ನಲ್ಲಿ, ಸಾರಿ ಬ್ಲೌಸ್ನಲ್ಲಿ ಅಥವಾ ಲಾಂಗ್ ಬ್ಲೌಸ್ನಲ್ಲಿ ಅಥವಾ ಚೂಡಿ ಟಾಪ್ನಲ್ಲಿ ಯಾವುದ್ರಲ್ಲಾದರೂ ಕಳಿಸಿ, ನಾನು ತೋರ್ಸೋಕ್ಕೆ ರೆಡಿ, ಓಕೆನಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ನೀವು ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ, ನಿಮಗಾಗೇ ನಾನು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಓಕೆನಾ? Thank you for watching.